ದಿಗಂತ್ ನಟನೆಯ ಎಡಗೈಯೇ ಅಪಘಾತಕ್ಕೆ ಕಾರಣ ಚಿತ್ರ ಬಿಡುಗಡೆಗೆ ರೆಡಿಯಾಗಿದೆ. ಎಡಗೈಯೇ ಅಪಘಾತಕ್ಕೆ ಕಾರಣ ಚಿತ್ರದಲ್ಲಿ ಎಡಗೈ ಬಳಕೆ ಮಾಡೋರ ಕತೆ ಇದ್ದು, ಬಲಗೈ ಜಗತ್ತಿನಲ್ಲಿ ಎಡಗೈ ವ್ಯಕ್ತಿಗಳ ಜೀವನ ಮತ್ತು ಹೋರಾಟಗಳ ಕುರಿತ ಸಂಘರ್ಷದ ಕಥೆಯಾಗಿದೆ. ಎಡಗೈ ಬಳಕೆಯಲ್ಲಿ ಹುಡುಗನಾಗಿದ್ದರೆ ಏನು ಸಮಸ್ಯೆಗಳು ಆಗುತ್ತೆ, ಹುಡುಗಿಯಾದ್ರೆ ಮತ್ತೇನು ಸಮಸ್ಯೆ ಬರುತ್ತೆ ಅನ್ನೋ ವಿಷಯದ ಮೇಲೆ ಈ ಸಿನಿಮಾ ನಿಂತಿದೆ. ಇಲ್ಲಿಯವರೆಗೂ ಯಾರೂ ಟಚ್ ಮಾಡದ ಕಾನ್ಸೆಪ್ಟ್ ಇದಾಗಿದ್ದು, ಅದಕ್ಕೆ ಕ್ರೈಮ್ ಥ್ರಿಲ್ಲರ್ ಅಂಶಗಳನ್ನು ಸೇರಿಸಿ ಕತೆ ಹೆಣೆಯಲಾಗಿದೆ. ನಿರ್ದೇಶಕ ಸಮರ್ಥ್ ಮೊದಲ ಬಾರಿಗೆ ಆಕ್ಷನ್ ಕಟ್ ಹೇಳುತ್ತಿದ್ದು, ಈ ಒಂದು ಚಿತ್ರಕ್ಕಾಗಿ 4 ವರ್ಷಗಳ ಕಾಲ ಚಿತ್ರೀಕರಣ ಮಾಡಲಾಗಿದೆ. ಡೈರೆಕ್ಟರ್ ಸಮರ್ಥ್ ಕಂಡ್ಕೋಳ್ ಚಿತ್ರವನ್ನು ವಿಭಿನ್ನವಾಗಿಯೇ ಪ್ರೆಸೆಂಟ್ ಮಾಡಿದ್ದಾರೆ. ಅದರ ಝಲಕ್ ಮತ್ತು ಸಿನಿಮಾದ ಪೋಸ್ಟರ್ ವಿಡಿಯೋಗಳು ವೈರಲ್ ಆಗಿವೆ. ಚಿತ್ರದಲ್ಲಿ ಪಂಚರಂಗಿ ಖ್ಯಾತಿಯ ನಿಧಿ ಸುಬ್ಬಯ್ಯ ದಿಗಂತ್ ಜೊತೆಗೆ ಮತ್ತೊಮ್ಮೆ ತೆರೆ ಹಂಚಿಕೊಳ್ಳುತ್ತಿದ್ದಾರೆ. ಎಡಗೈಯೇ ಅಪಘಾತಕ್ಕೆ ಕಾರಣ ಚಿತ್ರ ಇದೇ ಜೂನ್ ತಿಂಗಳ 13ರಂದು ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಕಂಟೆಂಟ್ ವಿಭಿನ್ನವಾಗಿ ಇರೋದ್ರಿಂದ ಗೆಲುವಿನ ನಿರೀಕ್ಷೆ ಕೂಡ ಇದೆ ಅಂತಾನೆ ಹೇಳಬಹುದು.